Hi friends, welcome back to serial Sante Aase. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಸೂರ್ಯ ಕನ್ವರ್ಸ್ತಾನೆ ಇರ್ತಾನೆ. ಆಗ ಅಪ್ಪನಿಗೆ ಹೇಳ್ಕೊಳಕ್ಕಾಗದೇ ಇರೋಷ್ಟು ಖುಷಿ ಆಗ್ತಾ ಇರುತ್ತೆ ಮಗ ಸೊಸೆ ಒಂದಾಗಿರೋದು ನೋಡಿ. ಹಾಗೆ ನೀನು ಎಬ್ಬರ್ಸಮ್ಮ ಅಂತ ಹೇಳ್ತಾರೆ. ಮೀನಾ ಎಬ್ಬರಿಸ್ತಾಳೆ. ಆಗ ಎಚ್ಚರ ಆಗಿದ ತಕ್ಷಣ ಸೂರ್ಯ, ಅಪ್ಪ ನೀನು ಯಾವಾಗ ಆಸ್ಪತ್ರೆಗೆ ಬಂದೆ, ನಾಲ್ಕು ನಾಲ್ಕು ಕೊಟ್ಬಿಟ್ಟಿದ್ದಾರಪ್ಪ ಇಲ್ಲಿ, ನಾಲ್ಕು ನಾಲ್ಕು ಕೊಟ್ಬಿಟ್ಟಿದ್ದಾರೆ ಅಂತ ಇರ್ತಾನೆ. ಆಗ ಸೊ ಮೀನಾ ನೋಡ್ಬಿಟ್ಟು ನೀನು ಯಾವಾಗ ಡಿಸ್ಚಾರ್ಜ್ ಆದೆ ಅಂತ ಕೂಡ ಕೇಳ್ತಾ ಇರ್ತಾನೆ. ಆಗ ರೀ ನಾವು ಮನೇಲೇ ಇದ್ದೀವಿ, ಎಲ್ಲೂ ಹೋಗಿಲ್ಲ ಅಂದರೆ ಏನೋ ಸಿಕ್ತು ನಿನಗೆ, ಯಾರು ಏನೋ ಕೊಟ್ಟರು ಏನೋ ಕೊಟ್ಟರು ಅಂತ ಕೇಳ್ತಾ ಇರ್ತಾರೆ. ಹಾಗೆಯೇ ಅಲ್ಲುಜ್ಜಿ ಮುಖ ತೊಳ್ಕೊಂಡು ನೀನು ಬಾ ಡೈನಿಂಗ್ ಟೇಬಲ್ಗೆ ಕಾಫಿ ಕುಡಿಯೋಣ ಅಂತ ಹೇಳ್ತಾರೆ. ಆದರೆ ಮೀನಾ ತುಂಬ ಖುಷಿಯಾಗಿರ್ತಾಳೆ. ಅದೇ ನೆನಪು ತುಂಬ ಯೋಚನೆ ಮಾಡಿಕೊಂಡು ಈಚೆ ಬಂದಾಗ ಶಾಂತಿ ಬಂದು ಅಬ್ಸರ್ವ್ ಮಾಡಿರ್ತಾಳೆ. ಇವಳಿಗೆ ಏನಾಗಿದೆ ಇವತ್ತು, ಏನೋ ಒಂದು ಕಂಡುಹಿಡಿಲೇಬೇಕು, ಏನೋ ಆಗಿದೆ ಅಂತೇಳಿ ಅದೇ ಗುಂಗಲೇನೆ ಗಂಡನ ಪ್ರೀತಿ ಮುಳುಗೋಗಿತ್ತು ಮೀನಾಗೆ. ಸಕ್ಕರೆ ಎಷ್ಟು ಹಾಕಿದ್ದೀನಿ ಅನ್ನೋದು ಕೂಡ ನೆನಪಿರೋದಿಲ್ಲ, ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟಿರ್ತಾಳೆ. ಆಗ ರಂಗನಾಥ್ ಅವ್ರು ಅಲ್ಲಿಗೆ ಬರ್ತಾರೆ, ಕೇಳ್ತಾರೆ ಏನಾಗಿದೆ ನಿನಗೆ, ಹಿಂಗೆ ಓಡಾಡ್ತಾ ಇದೆಯಾ, ಏನಾದರೂ ಆಯಿತಾ, ಮೈಗೆ ಹುಷಾರಿಲ್ವಾ, ಎಣ್ಣೆ ಏನಾದರೂ ತಂದ್ಕೊಡ್ಲಾ ಮೈಗೆ ಹಚ್ಕೊಳ್ಳೋದಕ್ಕೆ ಅಂತಾರೆ. ಎಣ್ಣೆ ನನ್ನನ್ನು ಸ್ನಾನನೇ ಮಾಡಿಸ್ಬಿಡ್ರಿ, ಇವಳಿಗೆ ಏನಾಗಿದೆ ಇಷ್ಟೊತ್ತಾಗಿದೆ, ಇನ್ನು ಕಾಫಿ ಕೂಡ ಕೊಟ್ಟಿಲ್ಲ, ನಾನು ಒಬ್ಳು ಇದ್ದೀನಿ ಅನ್ನೋದು ಕೂಡ ಅವಳಿಗೆ ನೆನಪಿಲ್ಲ ಅಂತ ಹೇಳ್ತಾ ಇರ್ತಾರೆ. ನಿಂಗೆ ಅಷ್ಟೊಂದು ಚಪ್ಪಲ ಇದ್ದರೆ ಹೋಗಿ ನೀನೇ ಮಾಡ್ಕೊಂಡು ಕುಡಿ ಅಂದರೆ ದಂಡಕ್ಕೆ ಏನಕ್ಕೆ ಇಟ್ಕೊಂಡಿರೋದು ಇವಳನ್ನ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮೀನಾ ಕಾಫಿ ತೊಗೊಂಬರ್ತಾಳೆ. ಸೊಸೆನ ತೊಗೊಂಬಂದಿರೋದು ಬರೀ ಕಾಫಿ ಮಾಡೋದಕ್ಕಲ್ವೇ, ಅವಳು ಸಂತೋಷವಾಗಿರಲಿ ಅಂತಾರೆ. ಏನು ಹೇಳಿದ್ರು ಗಿಹಿ ಅಂತ ಅಲ್ಲಿ ಕಿಸಿತಾನೆ ಇದ್ದಾಳೆ ಅಂದರೆ ಅವಳು ಸಂತೋಷವಾಗಿದ್ದಾಳೆ, ಅದಕ್ಕೆ ನಗೀತಾ ಇದ್ದಾಳೆ ಅಂತ ಕೂಡ ಹೇಳ್ತಾರೆ. ಹಾಗೆ ರವಿ ಕೂಡ ಅಲ್ಲಿಗೆ ಬರ್ತಾನೆ. ಹಾಗೆ ಕ ಮಾವನಿಗೆ ಮತ್ತು ರವಿಗೆ ಅತ್ತೆಗೆ ಮೂರು ಜನಕ್ಕೂ ಕಾಫಿ ಕೊಡ್ತಾಳೆ. ಶಾಂತಿ ಕಾಫಿ ಕುಡಿದು ಇದೇನು ಪಾನಕ ಕೊಟ್ಟಿದ್ದಾಳೆ, ರಾಮನವಮಿಯಲ್ಲಿ ಮಾಡೋ ಪಾನಕ ಕೊಟ್ಟಿದ್ದಾಳೆ ಅಂತಾರೆ. ಹಾಗೆ ರವಿ ಕೂಡ ಹೇಳೋದಕ್ಕೆ ಹೋಗ್ತಾನೆ. ರಂಗನಾಥ್ ಅವ್ರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆಯೇ ಆ ಮಗ ಅಪ್ಪ ಇಬ್ರು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆ ಶಾಂತಿನ ಕೂಡ ಕಿಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಂಗೇನಾದರೂ ಶುಗರ್ ಇದೆಯಾ, ಸಕ್ಕರೆ ಕಾಯಿಲೆ ಬಂದ್ಬಿಟ್ಟಿರ್ಬೇಕು, ಅದಕ್ಕೆ ನಿಂಗೆ ಹೀಗೆ ಅನ್ನಿಸ್ತಾ ಇದೆ ಅಂತ. ರವಿನೂ ಅದಕ್ಕೇನು ಬಿಟ್ಕೊಡೋದಿಲ್ಲ. ಏನೇ ಹೇಳಿದ್ರು ಶ ಮೀನಾ ಬಂದು ಆಯಿತು ಆಯಿತು ಅಂತ ನಗ್ನಗ್ತಾನೆ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ತುಂಬ ಖುಷಿಯಾಗಿರುತ್ತೆ ಅವ್ರಿಗೆ. ಅಷ್ಟರೊಳಗಾಗಿ ರೋಹಿಣಿನೂ ಮತ್ತು ಮನೋಜರಲ್ಲಿಗೆ ಬರ್ತಾರೆ. ಮನೋಜ್ ಬಂದಿದ ತಕ್ಷಣ ಮನೋಜ ಕಾಫಿ ಕೊಡ್ತಾಳೆ, ಇದು ಕುಡಿದು ನೋಡು ಹೇಗಿದೆ ಅಂತ. ಅದು ಕುಡಿದು ನೋಡ್ಬಿಟ್ಟು ಏನಮ್ಮ ಇದು ಇಷ್ಟೊಂದು ಸಕ್ಕರೆ ಇದೆ, ಈಗ ಕುಡಿತಾ ಇದೆಯಾ ನೀನು ಇದನ್ನು ಅಂತ ಹೇಳ್ತಾನೆ. ಅದು ಹೇಳಿದ್ರೆ ಅವ್ರು ಕೇಳೋದೇ ಇಲ್ಲ ಅಂದರೆ, ಆದರೆ ಅವ್ರು ಒಪ್ಪೋದೇ ಇಲ್ಲ, ಇಲ್ಲ ತುಂಬ ಚೆನ್ನಾಗಿದೆ, ಮೊದಲಕ್ಕಿಂತ ದಿನ ಮಾಡೋದಕ್ಕಿಂತ ಇವತ್ತು ತುಂಬ ಚೆನ್ನಾಗಿದೆ ಅಂತ ಹೇಳಿ ಇಬ್ಬರೂ ಇದು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಸೂರ್ಯ ಅಲ್ಲಿಗೆ ಬರ್ತಾನೆ. ಅಪ್ಪನ ಅಪ್ಪ ನಂಗೊಂದು ಡೌಟು, ನೀನು ಯಾವಾಗ ನಿಮ್ಮ ಅಪ್ಪನಿಗೆ ಅಂದರೆ ನೀನು ಯಾವಾಗ ಹುಟ್ಟಿದೆ ಅಂತ ಕೇಳ್ತಾನೆ. ಆಗ ಬಂದು ನಿನಗೆ ಯಾಕೋ ಈ ಡೌಟು ಅಂದರೆ, ಹೌದಾ ನಿನಗೆ ಗೊತ್ತಿಲ್ವಾ ಯಾವಾಗ ಹುಟ್ಟಿದೆ ಅಂತ, ಸರಿ ಆಯಿತು ಮನೋಜ ಯಾವಾಗ ಹುಟ್ಟಿದ ಅಂತ ಕೇಳ್ತಾರೆ. ಹನ್ನೊಂದು ತಿಂಗ್ಳಿಗೆ ಹುಟ್ಟಿದ್ನಪ್ಪ ಅಂದ್ರೆ, ಇಷ್ಟು ಬೇಗ ಏನೋ ಅರ್ಜೆಂಟು ನಿನಗೆ ಅಂತ ಅವನ್ನ ಕೂಡ ಕಿಂಡಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆಯೇ ಏನ್ರಿ ಇದು ನಾಚಿಕೆ ಇಲ್ದಿರೋ ಅವ್ನು ಈ ಥರ ಎಲ್ಲ ಕೇಳ್ತಾನೆ, ಅವನಿಗೇನೋ ಡೌಟ್ ಇದೆ ಬಿಡೇ ಅವ್ನು ಕೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹಾಗೆಯೇ ಮಾತಾಡ್ತಾ ಇರಬೇಕಾದ್ರೆ ಮೀನನ ಮುಖದಲ್ಲಿ ಸಂತೋಷನ ಕಾಣ್ ಜಾಸ್ತಿ ಆಗಿರುತ್ತೆ. ಆಗ ಮೀನಾ ಕೂಡ ಏನಾಗಿದೆ ಇವಳಿಗೆ, ಏನೋ ಆಗಿದೆ ಏನೋ ಆಗಿದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ರಂಗನಾಥ್ ಅವ್ರು ಬಂದು ಮನೋಜನ್ಗೆ ಕೆಲ್ಸಕ್ಕೆ ನಿಂಗೆ ಟೈಮ್ ಆಗಿಲ್ವೇನೋ ಅಂತ ಕೇಳ್ತಾರೆ. ಹಾಗೆ ಸೂರ್ಯನಿಗೆ ನಿಂಗೆ ಡ್ಯೂಟಿಗೆ ಟೈಮ್ ಆಯಿತು, ನೀನು ಹೋಗಿ ಸ್ನಾನ ಮಾಡು ಅಂದರೆ, ಇಲ್ಲಪ್ಪ ಏನು ಅದು ಹಂಗಲ್ಲ ಹಿಂಗೇನಷ್ಟೊತ್ತಿಗೆ ಏನೂ ಇಲ್ಲ, ಫಸ್ಟ್ ಹೋಗಿ ನೀನು ಸ್ನಾನ ಮಾಡಿ ಡ್ಯೂಟಿಗೆ ಟೈಮ್ ಆಯಿತು ಹೊರಡು ಅಂತ ಹೇಳ್ತಾರೆ. ಆಗ ಮೀನಾ ಕೂಡ ಹೇಳ್ತಾಳೆ ನಿಮ್ಗೆ ಟೈಮ್ ಆಯಿತು ಹೊರಡ್ರಿ ಅಂತ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಹಾಗೆ ಹೋಗ್ತಾ ಇರಬೇಕಾದ್ರೆ ಮತ್ತೆ ಮತ್ತೆ ಬರ್ತಾ ಇರ್ತಾನೆ. ರಂಗನಾಥ್ ಅವ್ರು ಸ್ವಲ್ಪ ಜೋರಾಗಿ ಅದಿರ್ತಾರೆ. ಮನೋಜ್ ಹತ್ರ ಬಂದು ನೀನು ಇಷ್ಟು ಬೇಗ ಏನಕ್ಕೋ ಪ್ರಪಂಚಕ್ಕೆ ಬಂದೆ, ಹನ್ನೊಂದು ತಿಂಗಳು ಕುಡ್ದೋನೆ ಅಂತ ಹೇಳಿ ಒಂದು ಹೊಡಿತಾನೆ. ಆಗ ರೋಹಿಣಿ ಬಂದು ಮುಖ ನೋಡ್ತಾಳೆ, ಯಾವಾಗೂ ಈಗ ನನ್ನ ಗಂಡ ಹೊಡಿತಾ ಇರ್ತಾರೆ ಅಂತ. ಹಾಗೆ ನಿನ್ನಿಂದ ನನಗಿಷ್ಟೆಲ್ಲ ಕಷ್ಟ ಅಂತ ಹೇಳಿ ಹೋಗ್ತಾನೆ. ಆಗ ಮೀನಾಗೆ ಡಿಕ್ಕಿ ಹೊಡೆದ್ರೆ ಸಾರಿ ಕೇಳ್ತಾನೆ, ಏನೋ ಇದು ನಿಂದು, ಹೋಗೋ ಫಸ್ಟ್ ಇಲ್ಲಿಂದ ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಬಂದು ಅತ್ತೆ ಹತ್ರ ಕೇಳ್ತಾಳೆ, ಅತ್ತೆ ಏನಾಗಿದೆ ಇವತ್ತು ಅವ್ರಿಗೆ ಅಂದರೆ, ಏನೋ ಆಗಿದೆ ಅಮ್ಮ, ನಾನು ನಿನ್ನ ಹತ್ರ ಏನೋ ಕೇಳಬೇಕು ಅಂತೇಳಿ ಮಗನ ದೂರ ಕಳಿಸಿ ಅವಳಿಗಿನ ಮುಂಚೆ ನಿನ್ನ ಮಗುನ ಎತ್ಕೋ, ನಿನ್ನ ಮಗುನೇ ನಮ್ಮ ಮನೆ ವಾರಸ್ದಾರ ಆಗಬೇಕು ಅಂತ ಕೂಡ ಹೇಳ್ತಾಳೆ. ಆಯಿತು ಅತ್ತೆ ಅಂತ. ಅಷ್ಟರೊಳಗಾಗಿ ಮೀನಾ ಹೋಗಿ ಗಂಡನಿಗೆ ಬಟ್ಟೆ ಎಲ್ಲ ರೆಡಿ ಮಾಡಿಟ್ಟಿರ್ತಾಳೆ. ಸೂರ್ಯ ಕೂಡ ರೆಡಿಯಾಗಿ ಬಂದಿರ್ತಾನೆ. ಬಟ್ಟೆ ಎಲ್ಲ ಕೊಟ್ಟ ಮೇಲೆ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತಾನೆ. ಸೂರ್ಯನಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಹಾಗೆ ಸೂರ್ಯನ ಮನಸ್ಸು ಕೂಡ ಹೊಡ್ಕೊಳ್ತಾ ಇರುತ್ತೆ. ಆಗ ಮನ್ಸಿಗೆ ಹೇಳ್ತಾನೆ, ನಿಂಗೆ ಏನಾಗಿದೆ ಇವತ್ತು ಇಷ್ಟು ಹೊಡ್ಕೋತಾ ಇದೆಯಾ ಅಂತ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.